ನಮಸ್ಕಾರ ವೀಕ್ಷಕರೇ, ನಾನಿವತ್ತು ದೇವ್ರ ಮರ್ಕುಂಡೆ ಅಂತೇಳ್ಬಿಟ್ಟು ಒಂದು ಗ್ರಾಮಕ್ಕೆ ಬಂದಿದ್ದೀನಿ. ಇಲ್ಲಿ ದಯಾನಂದ ಮೂರ್ತಿ ಅಂತೇಳ್ಬಿಟ್ಟು ಒಬ್ಬರು ಪ್ರಗತಿಪರ ರೈತರು ಬರೇ ಒಂದೂವರೆ ಇಂಚು ನೀರಲ್ಲಿ ಸುಮಾರು ಹತ್ತು ಎಕರೆ ಜಮೀನನ್ನ ಮೇಂಟೈನ್ ಮಾಡ್ತಿದ್ದಾರೆ. ನನಗೂ ತುಂಬ ಆಶ್ಚರ್ಯ ಆಯಿತು ಫಸ್ಟಿಗೆ ಹೇಳಿದಾಗ, ಆದರೂ ನೋಡೋಣ ಅಂತ ಬಂದೆ. ಹಂಡ್ರೆಡ್ ಪರ್ಸೆಂಟ್ ನೀವು ಯಾರಾದರೂ ನೀರಾವರಿ, ನಾನು ಕಡಿಮೆ ನೀರಿದೆ ಯಾವ ಥರ ಮೇಂಟೈನ್ ಮಾಡಬೇಕು, ಇದರಲ್ಲಿ ಆಗಲ್ವಲ್ಲ ಅನ್ನೋ ಅಂಥ ಮನಸ್ಥಿತಿಯಲ್ಲಿ ಯಾರಾದರೂ ಇದ್ದರೆ, ನಾನು ರೈತ್ರದ್ದು ನಮ್ಮ ಏನು ಮೂರ್ತಿ ಅಣ್ಣವ್ರದ್ದು ಒಂದು ನಂಬರ್ ಇದೆ, ಅದು ನಾನು ನಿಮಗೆ ಶೇರ್ ಮಾಡಿರ್ತೀನಿ. ಆ ನಂಬರಿಗೆ ಫೋನ್ ಮಾಡಿ ನೀವು ಏನಾದ್ರು ಡೌಟ್ಸ್ ಇದ್ದರೆ ಅವ್ರ ಜೊತೆ ಕ್ಲಿಯರ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನೀರನ್ನ ಎಷ್ಟು ಕ್ಲೀನಾಗಿ ಸದುಪಯೋಗ ಪಡಿಸ್ಕೊಬೇಕು ಸದ ಸದುಪಯೋಗ ಪಡಿಸ್ಕೊಂಡಿದ್ದಾರೆ. ಆಮೇಲೆ ತುಂಬ ವೆರೈಟಿ ಐಟಮ್, ಮಾವಿರ್ಬೋದು, ಹಲಸಿರ್ಬೋದು, ನೇರಳೆ ಇರ್ಬೋದು, ಸುಮಾರು ಐಟಮ್ ಬೆಳೆದಿದ್ದಾರೆ. ಆಮೇಲೆ ಅದು ಬಿಟ್ಬಿಟ್ಟು ನೀರುಳ್ಳಿ ಹಾಕಿದ್ದಾರೆ, ಮೆಣಸಿನ್ಕಾಯಿ ಹಾಕಿದ್ದಾರೆ, ಇದು ಇದು ಕೊತ್ತಂಬರಿ ಕೊತ್ತಂಬರಿ ಹಾಕಿದ್ದಾರೆ, ಆಮೇಲೆ ಮೆಕ್ಕೆಜೋಳ ಹಾಕಿದ್ದಾರೆ, ಅನ್ನು ಆಮೇಲೆ ಅಡಿಕೆ ಹಾಕಿದ್ದಾರೆ, ನಿಂಬೆಹಣ್ಣು ಹಾಕಿದ್ದಾರೆ. ಒಂದಲ್ಲ ಒಂದು ರೀತಿಯಲ್ಲಿ ಅವ್ರಿಗೆ ಆದಾಯ ಬರೋ ಥರ ಮಾಡ್ಕೊಂಡಿದ್ದಾರೆ. ಇದನ್ನು ಎಲ್ಲ ರೈತರು ಅಳವಡಿಸ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಸೊ ಇದನ್ನು ನಾನು ನಿಮ್ಗೆ ಏನು ಹೇಳೋದು ಅಂತಂದರೆ, ಈ ಥರ ರೈತರು ಅಳವಡಿಸ್ಕೊಂತ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಯಾವತ್ತೂ ರೈತರಿಗೆ ಏನು ನಾವು ಲಾಸ್ ಆದ್ವಿ ಅಂತೀವಿ ಅದು ಬರಲ್ಲ ಅಂತ ಅನಿಸುತ್ತೆ. ಇಲ್ಲಿ ಮೇಜರಾಗಿ ನಾವು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದೂವರೆ ಇಂಚಲ್ಲಿ ಯಾವ ಥರ ಮೇಂಟೈನ್ ಮಾಡಿದ್ದಾರೆ ಇದನ್ನು ನೀವು ತಿಳ್ಕೊಳ್ಳಿ. ತಿಳ್ಕೊಂಬಿಟ್ಟು ನೀವು ನಿಮ್ಮ ನಿಮ್ಮ ಜಮೀನುಗಳಲ್ಲಿ ಅಳವಡಿಸ್ಕೊಂಡ್ರೆ ಮುಂದೆ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ಬೆಲ್ ಬಟನನ್ನು ಒತ್ತಿ. ನಾನು ಯಾವುದೇ ವಿಡಿಯೋ ನೆಕ್ಸ್ಟ್ ಹಾಕಿದರೂ ಸಹ ನಿಮಗೆ ನನ್ನ ನೋಟಿಫಿಕೇಷನ್ ನಿಮಗೆ ಫಸ್ಟಿಗೆ ರೀಚ್ ಆಗುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಮಸ್ಕಾರ, ನಾನು ಪ್ರಗತಿಪರ ರೈತ ಡಾಕ್ಟರ್ ಆರ್ಯ ದಯಾನಂದ ಮೂರ್ತಿ ಅಂತ ಹೇಳ್ಬಿಟ್ಟು, ನಾನು ಇವತ್ತು ಕೃಷಿಯಲ್ಲಿ ತೊಡ್ಕೊಂಡು ಒಬ್ಬ ಪ್ರಗತಿಪರ ರೈತ ಅನ್ನಿಸ್ಕೊಂಡಿದ್ದೀನಿ. ಇದಕ್ಕಿಂತ ಮುಂಚಿತವಾಗಿ ನನ್ನ ವಿದ್ಯಾಭ್ಯಾಸವನ್ನು ನಾನು ಎಲ್ ಎಲ್ ಬಿವರೆಗೂ ಮುಗಿಸ್ಕೊಂಡೆ. ಕೆಲಸ ಸಿಗಲಿಲ್ಲ ಅಂತೇಳ್ಬಿಟ್ಟು ಬೇಗ ನಾನೇನು ಮಾಡಿದೆ, ಬೇಗ ಕೆಲಸ ಸಿಗಲಿಲ್ಲ ಅಂತೇಳ್ಬಿಟ್ಟು ಬೆಂಗಳೂರು ಅಂತ ಪಟ್ಟಣಕ್ಕೆ ಸೇರ್ಕೊಂಡು ವಾಚ್ಮ್ಯಾನ್ ಕೆಲಸಕ್ಕೆ ಸೇರ್ಕೊಂಡೆ ಪ್ರತಿಷ್ಠಿತ ಫೈವ್ ಸ್ಟಾರ್ ಹೋಟ್ಲಲ್ಲಿ. ಆ ಕೆಲಸ ಮುಗಿಸ್ಕೊಂಡು ಆದಮೇಲೆ ಮತ್ತೆ ನನ್ನ ಕೆಲವಾರು ವ್ಯಕ್ತಿಗಳು ರಾಜಕಾರಣಿಗಳನ್ನ ಗುರುತಿಸಿ ನನ್ನ ಚಳ್ಳಕೆರೆಗೆ ತರ್ತಂದರು. ಚಳ್ಳಕೆರೆಗೆ ಕರೆತಂದ ನಂತರ ಅಲ್ಲಿ ನಾನು ಕೆಲವಾರು ರಾಜಕಾರಣಿಗಳ ಜೊತೆ ಸೇರ್ಕೊಂಡು ರಾಜಕೀಯವನ್ನು ನಾನು ಮಾಡಿದೆ. ಸುಮಾರು ವರ್ಷ ರಾಜಕಾರಣ ಮಾಡಿದ ಮೇಲೆ ನನಗೆ ಯಾಕೋ ರಾಜಕಾರಣ ನನಗೆ ಒಂಟು ಬೀಳಲಿಲ್ಲ. ಹಂಗಾಗಿ ನಾನೇ ಮಾಡಿಬಿಟ್ಟು ಏನು ಮಾಡೋದು ಅಂತ ಯೋಚನೆ ಮಾಡಿ ಕೃಷಿನನ್ನು ಮಾಡೋದು, ನನ್ನ ಜಮೀನು ಇದೆಯಲ್ಲ ಒಂದು ಹತ್ತು ಎಕರೆ ಅಂತ ಹೇಳ್ಬಿಟ್ಟು ಈಗ ನಾನು ಎರಡು ಸಾವಿರದ ಹತ್ತರಲ್ಲಿ ಬಂದೆ. ಬಂದನು ನಾನು ಒಂದು ಬೋರನ್ನು ಕೊರೆಸ್ಕೊಂಡೆ. ಆ ಬೋರಲ್ಲಿ ಇವತ್ತು ನನಗೆ ಒಂದೂವರೆ ಇಂಚು ನೀರು ಬಿತ್ತು. ಈ ಒಂದೂವರೆ ಇಂಚು ನೀರು ಬಿದ್ದಾಗ ಇದೇ ನನ್ನ ಬೋರು. ನಾನೇನು ಮಾಡಿದೆ, ಏನು ಮಾಡ್ಬೇಕಂತ ಯೋಚನೆ ಮಾಡಿದಾಗ ಮೊದಲಿಗೆ ಸೌತೆಕಾಯಿ ಹಾಕಿದ್ದೆ, ಆಮೇಲೆ ಸ್ವಲ್ಪ ಮೆಕ್ಕೆಜೋಳ ಹಾಕೊಂಡೆ, ಅದಾದ ನಂತರ ಕಡಲೆಕಾಯಿ ಹಾಕೊಂಡೆ. ಇದೆಲ್ಲದ್ರ ಮಧ್ಯೆ ನೀರು ವರ್ಕೌಟ್ ಆಗಿ ಬಂತು ನನಗೆ. ಸರಿ ಬಿಡು ಅಂತ ಹೇಳ್ಬಿಟ್ಟು ತಕ್ಷಣಕ್ಕೆ ನಾನೇನು ಮಾಡಿದೆ, ಬಾಳೆ ಹಾಕಿದೆ. ಬಾಳೆ ಮಧ್ಯೆ ಅಡಿಕೆ ಹಾಕಿದೆ. ಅಡಿಕೆ ಹಾಕಿದ ಮೇಲೆ ನಾನೇನು ಮಾಡಿದೆ, ಹಂತ ಹಂತವಾಗಿ ಸ್ವಲ್ಪ ಮಾವು ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಮಾನು ಮಾವು ಹಾಕಿದೆ. ಈಗ ನನ್ನ ಸಮಗ್ರ ಕೃಷಿ ಪದ್ಧತಿಯಲ್ಲಿ ಈಗ ನನ್ನಲ್ಲಿ ಒಂದು ಸಾವಿರ ಅಡಿಕೆ ಇದೆ, ಒಂದು ಸಾವಿರ ಬಾಳೆ ಇತ್ತು, ಬಾಳೆ ತೆಗೆದುಬಿಟ್ಟಿದ್ದೀನಿ ಬಿಡಿ. ಈಗ ನೋಡಿ, ನೀವು ಸುತ್ತ ತೆಂಗಿನ ಮರ ಕಾಣ್ತವೆ, ಇನ್ನೂರೈವತ್ತರಿಂದ ಮುನ್ನೂರು ತೆಂಗಿನ ಮರಗಳು ಕೂಡ ಇದ್ದಾವೆ. ಅದರಲ್ಲಿ ಈಗ ಅಡಿಕೆ ಸುಮಾರು ಐದು ವರ್ಷದ ನನಗೆ ಲಾ ಅಡಿಕೆ ಲಾಭದಾಯಕ ಬಂದಿದೆ. ತೆಂಗಿನಕಾಯಿಯಲ್ಲಿ ಮಾರಾಟ ಮಾಡಿ ಒಳ್ಳೆ ಲಾಭ ಬಂದಿದೆ. ನನ್ನಲ್ಲಿ ನೂರ ಎಂಬತ್ತು ಮಾವಿನ ಮರಗಳಿದ್ದಾವೆ. ಮಲ್ಲಿಕ, ರಸ್ಪುರಿ, ಬಾದಾಮಿ, ಆಲ್ಫಾನ್, ಸಿಂಧೂರ, ಉದಯಾರ್ಕ, ದಯಾನಂದ್ ಮ್ಯಾಂಗೋ, ಬೇನಿಷಾ, ಈ ಥರ ವೆರೈಟಿ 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 ಮ್ಯಾಂಗೋಗಳಿದ್ದಾವೆ. ಇವು ಸಮೇತ ಆರು ವರ್ಷದಿಂದ ಬಂದಿರತಕ್ಕಂಥ ಸುಮಾರು ನಾಲ್ಕು ಐದು ಟನ್ ಮಾವಿನ ಹಣ್ಣನ್ನು ನಾನು ಫಸ್ಟು ವರ್ತಕರಿಗೆ ಕೊಡೋಕೆ ಹೋದೆ, ಕಮ್ಮಿ ರೇಟಿಗೆ ಕೇಳಿದರು. ಕೊನೆಗೆ ಯೋಚನೆ ಮಾಡಿ ಎರಡನೇ ವರ್ಷದಾಗ ಯೋಚನೆ ಮಾಡಿ ನಾನೇ ಸ್ವಂತಕ್ಕೆ ಮನೆ ಮನೆಗೆ ಡೋರ್ ಸರ್ವಿಸ್ ಕೊಟ್ಟು ಇವತ್ತು ನಾನು ಲಾಭದಾಯಕ ಮಾಡ್ಕೊಂಡು ನಾನು ಒಬ್ಬ ರೈತ ಏನು ಮಾಡಬಲ್ಲ ಅನ್ನೋದನ್ನು ಇವತ್ತು ನಾನು ತೋರಿಸ್ಕೊಟ್ಟೆ. ಅದ್ರ ಜೊತೆಗೆ ಇವತ್ತು ಕೃಷಿ, ಸಮಗ್ರ ಕೃಷಿಯಲ್ಲಿ ನೋಡಿ, ಈಗ ಆ ಕಡೆ ಮಾವಿದೆ, ಒಂದು ಕಡೆ ಸಪೋಟ ಇದೆ, ಒಂದು ಕಡೆ ನೇರಳೆ ಒಂದು ಎಂಬತ್ತು ಮರಗಳು ನೇರಳೆ ಇದ್ದಾವೆ, ಐವತ್ತು ಸಪೋಟ ಇದ್ದಾವೆ, ಒಂದು ಐವತ್ತು ಸೀಬೆ ಇದ್ದಾವೆ, ಒಂದು ಎಂಬತ್ತು ಜಂಬು ನೇರಳೆ ಮರಗಳಿದ್ದಾವೆ. ಅದು ಎಲ್ಲದರ ಜೊತೆಗೆ ಒಂದು ಇಪ್ಪತ್ತೈದು ಗೋಡಂಬಿ ಇದ್ದಾವೆ, ಒಂದು ಇಪ್ಪತ್ತೈದು ಹಲಸಿದ್ದಾವೆ. ಇವೆಲ್ಲದರ ಮಧ್ಯಾಹ್ನ ಸಮೇತ ನಾನು ಒಂದು ಎಪ್ಪತ್ತೈದು ನಿಂಬೆ ಗಿಡಗಳು ಹಾಕಿದ್ದೀನಿ. ಇವೆಲ್ಲ ನನಗೆ ಫಲವನ್ನು ಕೊಡ್ತಾ ಇದ್ದಾವೆ, ಒಳ್ಳೆಯ ಆದಾಯವನ್ನು ನಾನು ಕಂಡುಕೊಳ್ತಾ ಇದ್ದೀನಿ. ಯಾ ಇವೆಲ್ಲ ಕೂಡ ನಾನು ಟೈಮ್ ಟೇಬಲ್ ಪ್ರಕಾರವಾಗಿ ನಾನು ಈ ನೀರನ್ನು ಇರ್ತಕ್ಕಂಥ ಈ ಒಂದೂವರೆ ಇಂಚು ನೀರು ಸದ್ಬಳಕೆ ಮಾಡಿಕೊಂಡು ನಾನು ಮಾಡಿದೆ. ಈಗ ಸುಮಾರು ಎರಡು ವರ್ಷದಿಂದ ನಮ್ಮ ಚಳ್ಳಕೆರೆ ಶಾಸಕರಾಗಿರ್ತಕ್ಕಂಥ ಟಿ ರಘುಮೂರ್ತಿ ಅವರು ಇಲ್ಲಿ ವೇದಾವತಿ ನದಿಗೆ ಸುಮಾರು ಒಂದು ಎಂಟು ಬ್ಯಾರೇಜನ್ನು ಕಟ್ಟಿದರು. ಗೊಂಬೆರಹಳ್ಳಿ, ಈ ಕಡೆ ವರಡಹಳ್ಳಿ, ಈ ಕಡೆ ಜಾಜೂರು, ಆ ಕಡೆ ಚೌಳೂರು, ಈ ಕಡೆ ಕಲಮರಹಳ್ಳಿ ಕಡೆ ಎಲ್ಲ ಕಟ್ಟಿದ್ರು. ಅವೆಲ್ಲ ಕಟ್ಟಿದ ಮೇಲೆ ವೇದಾವತಿ ನೀರು ಹರಿದು ನೀರು ಕಿಲೋ ಒಂದೂವರೆಯಿಂದ ಎರಡು ಕಿಲೋಮೀಟರ್ ನೀರು ನಿಂತ್ಕೊಳ್ಳೋದ್ರಿಂದ ನನ್ನ ಈ ಭೂಮಿ ತಾಯಿ ಗಂಗಾಮಾತೆ ಒಂದೂವರೆ ಇಂಚಿಂದ ಎರಡು ಇಂಚು ನೀರು ಬರ್ತಾಯಿದೆ ಇವಾಗ. ಅದಕ್ಕೆ ನಾನೇನು ಮಾಡಿದೆ, ಐದು ಎಕರೆಗೆ ನಾನು ಇಷ್ಟೊಂದೆಲ್ಲ ಬೆಳೆದೀನಿ, ಮತ್ತು ಒಂದೂವರೆ ಇಂಚಲ್ಲಿ ಅಷ್ಟೊಂದೆಲ್ಲ ಮಾಡಿದಾಗ ಇನ್ನು ಅರ್ಧ ಇಂಚು ಎಕ್ಸ್ಟ್ರಾ ಬಂತಲ್ಲ, ಇದು ವೇಸ್ಟ್ ಆಗುತ್ತಲ್ಲ ಅಂತ ಯೋಚನೆ ಮಾಡಿ ಪಕ್ಕದ ಜಮೀನು ಸಮೇತ ಐದು ಎಕರೆ ನಂದೆ. ಹಾಗಾಗಿ ಆ ಬೆದಲ ಜಮೀನನ್ನು ನಾನು ಹೋದ ವರ್ಷದಿಂದ ಈಗ ಅದನ್ನು ನೀರಾವರಿ ಮಾಡಿ ಅಲ್ಲಿ ಸುಮಾರು ನಾನು ಎರಡೂವರೆ ಎಕರೆಯಲ್ಲಿ ನೀರುಳ್ಳಿ ಹಾಕಿದ್ದೀನಿ. ನೀರುಳ್ಳಿ ಮಧ್ಯೆ ಒಂದು ಆರು ಸಾವಿರ ಮೆಣಸಿನ ಸಸಿ ಹಾಕಿದ್ದೀನಿ, ಆರು ಕೆ ಜಿ ಧನಿಯಾ ಹಾಕಿದ್ದೀನಿ, ಅದ್ರ ಜೊತೆಗೆ ಒಂದು ಎಕರೆ ಮೆಕ್ಕೆಜೋಳ ಹಾಕಿದ್ದೀನಿ, ಮತ್ತು ಆ ಕಡೆ ಒಂದೂವರೆ ಎಕರೆ ನಾನು ಕಡಲೆಕಾಯನ್ನು ಹಾಕಿದ್ದೀನಿ. ಅದನ್ನು ಆಮೇಲೆ ತೋರಿಸ್ತೀನಿ. ಹೀಗಾಗಿ ನಾನು ಈ ಒಂದು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಈಗ ನೀವು ನೋಡಿರ್ಬೋದು, ಸಿಲವರ ಎಬ್ಬೇವು ನೋಡಿ, ಎಬ್ಬೇವು ಸುಮಾರು ನೂರು ಅಡಿ ಫೀಟ್ ಇದೆ. ಈಗ ಮೊನ್ನೆ ಕಳೆದ ಒಂದು ಮೂರು ತಿಂಗಳಿಂದ ಎಬ್ಬೇವನ್ನು ಕೊಟ್ಟರೆ ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ನನಗೆ ಎಬ್ಬೇವು ಮರದಿಂದ ದುಡ್ಡು ಸಿಕ್ತು. ನಾನು ನೀರು ಕೊಡಲಿಲ್ಲ, ಗೊಬ್ಬರ ಕೊಡಲಿಲ್ಲ, ಮೇಂಟೆನೆನ್ಸ್ ಮಾಡಲಿಲ್ಲ. ಈಗ ಹೋಗೋ ನೀರು ತಂಪಿಗೆ ಅವು ಬದು ನಿರ್ಮಾಣ ಮಾಡ್ಕೊಂಡು ನಾನು ಹೊಲಗಳಲ್ಲಿ ಸುಮಾರು ಬದುಗಳನ್ನು ಮಾಡಿದ್ದೀನಿ. ಆ ಬದು ನಿರ್ಮಾಣ ಮಾಡ್ಕೊಂಡು ಆ ಬದುಗಳಲ್ಲಿ ಮಾತ್ರ ನಾನು ಸಿಲವರ, ಹೆಬ್ಬೇವು, ಶ್ರೀಗಂಧ ಇವನ್ನೆಲ್ಲ ನಾನು ಹಾಕಿ ಮಾಡಿರ್ತಕ್ಕಂಥದ್ದು. ಇವತ್ತು ಈ ಒಂದು ಕೃಷಿ ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡ ಮೇಲೆ ಇದು ಮಾತಿಂದ ಮಾತಿಗೆ ರೈತರಿಂದ ಒಬ್ರಿಗೊಬ್ರು ಮಾತು ಹೋಗಿಬಿಟ್ಟು ಲೇಬರ್ಗಳಿಂದ ಮಾತುಗಳು ಮಾತುಗಳು ಹೋಗಿಬಿಟ್ಟು ಎಲ್ಲವರೆಗೂ ಹೋಯ್ತಂದರೆ ಕೊನೆಗೆ ರಾಜಕಾರಣಿಗಳವರೆಗೂ ಹೋಗಿ, ರಾಜಕಾರಣದಿಂದ ಟಿ ವಿ ಹೋಗಿ, ಟಿ ವಿಯಿಂದ ಇವತ್ತು ಮಾಧ್ಯಮಗಳಿಗೆಲ್ಲ ಬಂದುಬಿಟ್ಟು ಇವತ್ತು ಏ ಇದೆಲ್ಲರ ಕಡೆ ಬಂದಿದೆ, ಈಗ ಮಾತಾಡ್ತಾರೋ ನೋಡೋಣ ಅಂತೇಳಿ ಬಂದು ನನಗಿವತ್ತು ಮಾಧ್ಯಮದವರು, ಮೀಡಿಯಾದವರು ಬಂದು ಇದನ್ನೆಲ್ಲ ಸೇಳಿ ಸುಮಾರು ಎರಡು ಸಾವಿರದ ಹತ್ತರಿಂದ ನನಗೆ ಸಾಕಷ್ಟು ಇದನ್ನು ವಿಡಿಯೋ ಫೋಟೋದಲ್ಲಿ ಇದು ಮಾಡಿ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಿ ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಸಿಗುವ ಹಾಗೆ ನನಗೆ ಮಾಧ್ಯಮದವರು ಮಾಡಿದ್ದು ಅವ್ರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಇವಾಗ ಏನಾಗಿದೆ ಅಂದರೆ ಕುವೆಂಪು ಯೂನಿವರ್ಸಿಟಿ, ಶಿವಮೊಗ್ಗ ಯೂನಿವರ್ಸಿಟಿ, ನಮ್ಮ K Hiriyur Babbur K V K ಮತ್ತು ಬೆಂಗಳೂರು ಯೂನಿವರ್ಸಿಟಿ, ಧಾರವಾಡ ಯೂನಿವರ್ಸಿಟಿಯರ ಸಮೇತ ಡೀನ್ಗಳ ಸಮೇತ ವಿದ್ಯಾರ್ಥಿಗಳನ್ನು ಈ ಮಾಹಿತಿ, ಈ samagra krushi mahiti ಪಡೀಲಿಕ್ಕೆ ನನ್ನ ಹತ್ರ ಕಳಿಸ್ಕೊಡ್ತಾ ಇದ್ದಾರೆ. ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ನನ್ನ ಈ ಒಂದು ಮಾರ್ಗದರ್ಶನ ತಗೊಳ್ಳೋಕ್ಕೆ ಕಡಿಮೆ ನೀರಲ್ಲಿ ಹೆಚ್ಚು ಬೆಳೆ ಆದಾಯವನ್ನು ಪಡೀತಕ್ಕಂಥ ದಯಾನಂದ ಮೂರ್ತಿ ಒಬ್ಬರಿದ್ರೆ ಅಲ್ಲಿಗೆ ಹೋಗಬೇಕು ಅಂತೇಳಿ ಈಗ ತಂಡೋಪತಂಡವಾಗಿ ನನ್ನ ತೋಟಕ್ಕೆ ಬಂದು ಸಾಕಷ್ಟು ಅಧ್ಯಯನ ಮಾಡ್ಕೊಂಡು ಸಾಕಷ್ಟು ಎಲ್ಲ ವಿಚಾರವನ್ನು ತಿಳ್ಕೊಂಡು ಇವತ್ತು ಹೋಗ್ತಾರೆ. ಕಳೆದ ವರ್ಷ ನನ್ನ ಜಪಾನಿಂದ ಮತ್ತು ಮಲೇಷ್ಯಾದಿಂದ ಮತ್ತು ಥಾಯ್ಲೆಂಡಿಂದ ಕೂಡ ಫಾರಿನರ್ಸ್ ಕೂಡ ನನ್ನ ತೋಟಕ್ಕೆ ಬಂದು ಈ ವಿಸಿಟ್ ಕೊಟ್ಟು ಇದನ್ನು ಸುಮಾರು ಒಂದು ತ್ರೀ ಅವರ್ಸ್ ನನ್ನ ತೋಟದಲ್ಲಿ ಇದ್ದು ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಕೂಡ ಅದು ಅದು ಸಾಕಷ್ಟು ಮಾಧ್ಯಮದಲ್ಲಿ ವೈರಲ್ ಕೂಡ ಆಯಿತು. ಹೀಗಾಗಿ ಈ ಯೂನಿವರ್ಸಿಟಿಯವರು ಯಾವುದೇ ಒಬ್ಬ ವಿದ್ಯಾರ್ಥಿ ಬಂದರೂ ಸಮೇತ ಫಸ್ಟ್ ಕಳಿಸ್ತಕ್ಕಂಥದ್ದೇ ನನ್ನ ತೋಟಕ್ಕೆ. ಹೀಗಾಗಿ ಇವತ್ತು ಏನಾಗಿದೆ ಅಂದರೆ ಪ್ರತಿಯೊಂದು ಲಾಭದಾಯಕದಲ್ಲಿ ನಾನು ಕಾಣ್ತಾ ಇದ್ದೀನಿ. ಲಾಭದಾಯಕ ಹೆಂಗೆ ಕಾಣ್ತಾ ಇದ್ದೆ ಅಂತ ಹೇಳಿದ್ರೆ, ಈ samagra krushi ಯಾಕೆ ನಾನು ಮಾಡ್ತಾಯಿದ್ದೆ ಅಂತ, ಒಂದು ಬೆಳೆ ಏನನ್ನ ಮಾಡಿದರೆ ಕೈ ಕೊಟ್ಟರೆ ಕೈ ಸುಟ್ಕೋಬೇಕು, ಲಾಸ್ ಆಗ್ತದೆ. ಆಗ ನಾನೇ ಮಾಡಿದೆ, ಒಂದಕ್ಕಿಂತ ಹೆಚ್ಚು ಬೆಳೆಗಳನ್ನು ನಾನು ಮಾಡಿದರೆ ನೋಡಿ, ಈಗ ಮಾವು ಈ ವರ್ಷ ಬೇಸಿಗೆ ಜಾಸ್ತಿ ಆಯಿತು, ಬಿಸಿಲು ಜಾಸ್ತಿ, ಟೆಂಪ್ರೇಚರ್ ಜಾಸ್ತಿ, ನಲವತ್ತೈದು ಡಿಗ್ರಿ ಸೆಲ್ಸಿಯಸ್ವರೆಗೂ ಬಂತು, ಮಳೆ ಬರಲಿಲ್ಲ. ಹಂಗಾಗಿ ಈ ವರ್ಷ ಮಾವು ಬರಲಿಲ್ಲ, ತೆಂಗು ಬರಲಿಲ್ಲ. ಅಡಿಕೆ ನೋಡಿ, ನೀವು ನೋಡ್ತಾ ಇದ್ರೆ ಅಡಿಕೆನೂ ಅಷ್ಟೊಂದು ಇಳುವರಿ ಈ ವರ್ಷ ಕಮ್ಮಿ ಇಲ್ಲ. ಇದಕ್ಕಿಂತ ಹಿಂದೆ ಆರು ಟನ್ನು ನನಗೆ ಮಾವಿನ ಹಣ್ಣು ಬಂತು. ಸುಮಾರು ನನಗೆ ಒಂದೂವರೆಯಿಂದ ಎರಡು ಎರಡು ಲಕ್ಷ ರೂಪಾಯಿ ಅಮೌಂಟ್ ಆಯಿತು. ಜಂಬೂ ನೇರಳೆ ಸಾಕಷ್ಟು ಚೆನ್ನಾಗಿ ಬಂತು, ಅಡಿಕೆಯಲ್ಲಿ ಚೆನ್ನಾಗೇ ದುಡ್ಡಾಯ್ತು ನನಗೆ. ಇದ್ರ ಜೊತೆಗೆ ಈ samagra krushi ಜೊತೆ ಬರೀ ಗಿಡ ಮರ ಹಣ್ಣು ಹಂಪಲು ನಾನು ಅರಣ್ಯ ಅರಣ್ಯೀಕರಣಕ್ಕೆ ಒತ್ತು ಕೊಟ್ಟಿದ್ದೆ ಸಾಲದು ಅಂತೇಳ್ಬಿಟ್ಟು ಪ್ರಾಣಿಗಳು ನಾನು ಅತಿ ಹೆಚ್ಚಿನದಾಗಿ ನನಗೆ ಪ್ರಾಣಿ ಪ್ರಿಯ, ಪಕ್ಷಿ ಪ್ರಿಯ ಇದ್ದೀನಿ. ಹಾಗಾಗಿ ನನ್ನಲ್ಲಿ ನೋಡಿದರೆ ಈಗ ನಾಟಿ ಹಸು ಇದೆ, ನಾಟಿ ಎಮ್ಮೆ ಇದ್ದಾವೆ, ನಾಟಿ ಕುದುರೆ ಇದ್ದಾವೆ, ನಾಟಿ ಕೋಳಿ ಇದ್ದಾವೆ, ಗಿರಿರಾಜ, ಬಾತುಕೋಳಿ, ಪೆಡಸೆ ಕೋಳಿ, ಟರ್ಕಿ ಕೋಳಿ ಸಮೇತ ನನ್ನಲ್ಲಿ ಹೊಲ ತುಂಬ ಓಡಾಡ್ಕೊಂಡು ಇರ್ತಕ್ಕಂಥದ್ದನ್ನು ನೀವು ಕಾಣ್ತಾ ಇದ್ದೀರ. ಹೀಗಾಗಿ ಈ ರೀತಿ ಮಾಡಿರೋದ್ರಿಂದ ಇವತ್ತು ರಾಜ್ಯದಲ್ಲಿ ಯೂನಿವರ್ಸಿಟಿಯಲ್ಲಿ ನನಗೆ ಪ್ರಗತಿಪರ ರೈತ ಪ್ರಶಸ್ತಿ ಕೊಟ್ಟರು, ಕೃಷಿ ಪಂಡಿತ ಪ್ರಶಸ್ತಿಯನ್ನು ಕೊಟ್ಟು, ರಾಷ್ಟ್ರ ಪ್ರಶಸ್ತಿ, ಅಂತಾರಾಷ್ಟ್ರೀಯ ಪ್ರಶಸ್ತಿ, ಈಗ ರ ಹೋದ ವರ್ಷ ರಷ್ಯಾದಲ್ಲಿ ಗುರುತಿಸಿ ನನಗೆ ಪ್ರಶಸ್ತಿ ಕೊಟ್ಟರು, ಮೊನ್ನೆ ಥಾಯ್ಲೆಂಡಲ್ಲಿ ಕೊಟ್ಟರು, ಅದಕ್ಕಿಂತ ಮುಂಚೆ ದುಬೈಯಲ್ಲಿ ಕೊಟ್ಟರು, ಮಲೇಷ್ಯಾದಲ್ಲಿ ಕೊಟ್ಟರು. ಹೀಗೆ ಅದೇನೋ ಆರು ತಿಂಗಳಿಗೆ ಒಂದೊಂದು ಬೇರೆ ಬೇರೆ ದೇಶದಿಂದ ಒಳ್ಳೆ ಆಫರ್ ಬರ್ತಾ ಇದ್ದಾವೆ. ನಾನು ಕೃಷಿ ಬಿಟ್ಟು ಹೋಗಲಾರ್ದೆ ನಾನು ಒಂದು ಎರಡು ಮೂರು ದೇಶಗಳಿಗೆ ನಾನು ಆಬ್ಸೆಂಟ್ ಆಗಿದ್ದೀನಿ. ಹಾಗಾಗಿ ಇವತ್ತು ನನ್ನ ಕೃಷಿ ಒಳಗೆ ನಾನು ಮಾಡಿರ್ತಕ್ಕಂಥದ್ದನ್ನು ಟ್ವೆಂಟಿ ಫೋರ್ ಅವರ್ಸ್ ವರ್ಕಿಂಗು ನನ್ನ ಈ ಕೃಷಿಯಲ್ಲಿ. ಆದರೆ ಅದನ್ನು ಮಾಡ್ತಕ್ಕಂಥ ಟೈಮ್ ಟೇಬಲ್ ಇಟ್ಕೊಂಡು ನಾವು ಮಾಡಿದರೆ ಮಾತ್ರ ನಾವು ಯಶಸ್ಸು ಕಾಣಲು ಸಾಧ್ಯ. ಹಾಗಾಗಿ ನಾನು ಹಂತ ಹಂತವಾಗಿ ಈ ಕೃಷಿಯನ್ನು ಅನ್ ಎರಡು ಸಾವಿರದ ಹದಿನಾಲ್ಕಕ್ಕೆ ನನಗೆ ಕೃಷಿ ಪಂಡಿತ್ ಪ್ರಶಸ್ತಿ ಬಂದಾಗ ನನ್ನ ಜವಾಬ್ದಾರಿ ಹೆಚ್ಚಿತೇ ಹೊರತುಗೂ ನಾನು ಯಾವತ್ತೂ ಇಳಿಮುಖ ಕಾಣಲಿಲ್ಲ. ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಜಾಸ್ತಿ ಮಳೆ ಬರ್ತಾ ಇಲ್ಲ, ಬೆಳೆ ಆಗ್ತಾ ಇಲ್ಲ, ಲೇಬರ್ ಕಷ್ಟ. ಆದರೆ ಲೇಬರ್ ಇಲ್ಲದಂಥ ತೋಟ ಎಲ್ಲನ್ನ ಸಿಗುತ್ತೇನಪ್ಪ ಅಂದರೆ ಈ ದಯಾನಂದ ಮೂರ್ತಿ ಹೊಲದಾಗ ಸಿಗ್ತೈತೆ ಅಂತಕ್ಕಂಥದ್ದು ನೀವೆಲ್ಲ ಕಾಣ್ತಾ ಇದ್ದೀರಾ, ಸಾಕಷ್ಟು ನೀವು ತಿಳ್ಕೊಂಡಿದ್ದೀರ. ಹಾಗಾಗಿ ಲೇಬರ್ ಇಲ್ಲದಿದ್ರೂ ಪರವಾಗಿಲ್ಲ, ನಾವು ಎದೆಗುಂದಲಿಲ್ಲ. ನನಗೆ ಬರ್ತಕ್ಕಂಥ ಪ್ರಶಸ್ತಿಗಳೇ ನನಗೆ ಸ್ಫೂರ್ತಿ ಆಯಿತು, ಜನಗಳು ನನಗೆ ಕೊಡ್ತಕ್ಕಂಥ ಒಂದು ಅಭಿನಂದನೆ ನನಗೆ ಸ್ಫೂರ್ತಿ ಆಯಿತು, ಅವ್ರು ಕೊಡ್ತಕ್ಕಂಥ ಒಂದು ಮಾತುಗಳೇ ನನಗೆ ತುಂಬ ಸ್ಫೂರ್ತಿ ಆಯಿತು. ಇವತ್ತು ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಯಾವುದೇ ಸಾಹಿತಿಗಳಾಗಲಿ, ರಾಜಕಾರಣಿಗಳಾಗಲಿ, ನಿಜಕ್ಕೂ ಅವರು ನನಗೆ ಅಭಿನಂದನೆ ಸಲ್ಲಿಸ್ತಾ ನೋಡಿದರೆ ನನಗಿನ್ನೂ ಜವಾಬ್ದಾರಿ ಜಾಸ್ತಿಯಾಗಿ ಇನ್ನೂ ಹೆಚ್ಚು ಹೆಚ್ಚು ಇವತ್ತು ನಾನು ಕೆಲಸ ಮಾಡ್ಕೊಂಡು ಈ ಒಂದು ಅಭಿವೃದ್ಧಿಯತ್ತ ನಾನು ದಾಪುಗಾಲನ್ನು ಇಡ್ತಾ ಇದ್ದೀನಿ.
ದಯಾನಂದ್ ಸರ್, ನೀವಿವಾಗ ಒಂದೂವರೆ ಇಂಚ್ ನೀರಲ್ಲಿ ನೀವು ಇಷ್ಟೆಲ್ಲ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತಿದ್ದೀರ.
ಹ್ಞೂ
ಇದಾದ ನಂತರ ನಿಮ್ಮ ಶಾಸಕರು ಟಿ ರಘುಮೂರ್ತಿ ಸಾಹೇಬರು ಏನೋ ಚೆಕ್ ಡ್ಯಾಮು ಇವೆಲ್ಲ ಮಾಡಿದ ಮೇಲೆ ಅರ್ಧ ಇಂಚು ರೈಸ್ ಆಯಿತು ಅಂತ ಹೇಳ್ತಿದ್ದೀರ.
ಹ್ಞೂ
ಸೊ ಎರಡು ಇಂಚು ನೀರಲ್ಲಿ ಹತ್ತು ಎಕರೆ ಮಾಡಲಿಕ್ಕೆ ಸಾಧ್ಯನಾ? ಒಂದು.
ಹ್ಞೂ ಹ್ಞೂ
ಎರಡನೇದಾಗಿ ಯಾವ ಥರ ನೀವು ಅದನ್ನ ಯುಟಿಲೈಸ್ ಮಾಡ್ಕೊತಿದ್ದೀರಾ?
ಹ್ಞೂ
ಆಮೇಲೆ ನನಗೆ ಏನಕ್ಕೆ ಈ ಡೌಟ್ ಬರ್ತಾ ಇದೆ ಅಂದರೆ, ಎಷ್ಟೋ ಜನ ರೈತರು ನಾನು ನೋಡಿರೋತಕ್ಕಂಥ ರೈತರಲ್ಲಿ ಮೂರು ಇಂಚು ನೀರು ಬರ್ತಿದ್ರೇ ಅಥವಾ ಎರಡು ಇಂಚು ನೀರು ಬರ್ತಕ್ಕಂಥ ಎರಡು ಮೂರು ಬೋರ್ ಇದ್ರೇ ನನಗೆ ನೀರು ಸಾಕಾಗಿಲ್ಲ ಅಂತಾರೆ, ಬೆಳೆ ಎಲ್ಲ ಒಣಗಿಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ನೀವು ಯಾವ ಥರ ಮೇಂಟೈನ್ ಮಾಡ್ತಿದ್ದೀರಾ, ಹೆಂಗೆ ಇದ್ರ ಒಂದು ನಿಮ್ಮ ಸೀಕ್ರೆಟ್ ಏನು, ಒಂದು ಸ್ವಲ್ಪ ಅದನ್ನು ನಮ್ಮ ರೈತರಿಗೆ ತಿಳಿಸ್ಕೊಡಿ.
ಹ್ಞೂ ಇಲ್ಲ, ಒಂದು ಒಳ್ಳೆ ಗುಡ್ ಕ್ವಶನ್ ಇದು. ನಾನು ಸ್ಟಾರ್ಟಿಂಗೇ ಮಾಡಬೇಕಾದ್ರೆ ನೀರು ನನಗೆ ತುಂಬ ಕಡಿಮೆನೇ ಬಂತು. ಯಾಕಂದರೆ ಆ ಟೈಮ್ನಾಗ ಸ್ಟಾರ್ಟಿಂಗಲ್ಲಿ ಜಾಸ್ತಿ ಮಳೆ ಕೂಡ ನಮ್ಮ ಬಯಲು ಪ್ರದೇಶದಲ್ಲಿ ಜಾಸ್ತಿ ಮಳೆ ಇರಲಿಲ್ಲ. ನಮ್ಮ ಬಳ್ಳಾರಿ, ಚಿತ್ರದುರ್ಗ ಮಳೆ ಅತೀ ಕಡಿಮೆ. ಹಾಗಾಗಿ ನಾನು ಇರ್ತಕ್ಕಂಥ ನೀರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋದಾಗ ಒಂದು ಬೇಸಿಗೆ ಬಂತು. ಬೇಸಿಗೆಯಲ್ಲಿ ನನ್ನ ಅಡಿಕೆ ಮರಗಳು ಒಣಗಕ್ಕೆ ತಿಂತ್ಕೊಂಡು, ತೆಂಗಿನ ಮರಗಳಿಗೆ ನೀರಿಲ್ದಂಗೆ ಆಗಿಬಿಟ್ಟು ಕಾಯಿ ಕಡ್ದಂಗೆ ಆಯಿತು. ಆ ಟೈಮ್ನಾಗ ನಾನೇನು ಮಾಡಿದೆ, ಆಸ್ಪತ್ರೆಗಳಿಗೆ ಹೋಗ್ಬಿಟ್ಟು ಈ ಡ್ರಿಪ್ ಬಾಟ್ಲಿ ಇರ್ತಾವಲ್ಲ, ಈ ಡ್ರಿಪ್ ಬಾಟ್ಲಿ ನನಗೆ ಹೆಂಗೆ ಬಂತು ಅಂತಂದರೆ, ನಮ್ಮ ತಂದೆಯವರಿಗೆ ಎರಡು ಸಾವಿರದ ಎಂಟು ಒಂಬತ್ತರಲ್ಲಿ ಹುಷಾರಿರಲಿಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗಿದ್ದೆ. ಆಸ್ಪತ್ರೆಗೆ ಕರ್ಕೊಂಡೋಗ ಅವ್ರಿಗೆ ಬ್ಲಡ್ ಹಾಕಬೇಕು ಅಂತ ಹೇಳಿದ್ರು. ನಾನೇ ಮಾಡಿದೆ, ನನ್ನದೇ ಒಂದು ಬೆಂಗಳೂರು ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ. ನಾನು ಬ್ಲಡ್ ನಾನು ಅವ್ರಿಗೆ ಕೊಟ್ಟೆ. ನಾನು ಬ್ಲಡ್ ಕೊಟ್ಟಾಗ ಅದನ್ನು ತೊಗೊಂಡ್ಬಿಟ್ಟು ಮತ್ತೆ ಅವ್ರು ಎಕ್ಸ್ಚೇಂಜ್ ಮಾಡ್ಕೊಂಬಿಟ್ಟು ನಮ್ಮ ತಂದೆ ಬ್ಲಡ್ ಹಾಕಿದ್ರು. ಸುಮಾರು ನಾಲ್ಕು ಗಂಟೆ ಬ್ಲಡ್ ಹಾಕಿದರೆ ಅದು ಖಾಲಿಯಾಗಿದ್ದು ಆರು ಮುಕ್ಕಾಲು ಏಳು ಗಂಟೆಗೆ. ನನಗೆ ಪೇಷನ್ಸ್ ಕಳ್ಕೊಂಬಿಟ್ಟಿದ್ದೆ ನಾನು. ಎಲ್ಲವರೆಗೂ ಕಾಯೋಣ, ಎಲ್ಲವರೆಗೂ ಕುತ್ಕೊಂಬರಪ್ಪ ಏನಪ್ಪ ಇದು ಅಂತ ಹನಿ ಹನಿಯಾಗಿ ಹನಿ ಹನಿಯಾಗಿ ಹೋಗ್ತಾ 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 ಆರು ಮುಕ್ಕಾಲು ಏಳು ಗಂಟೆ ಅಷ್ಟೊತ್ತಿಗೆ ಖಾಲಿ ಆಯಿತು. ನಮ್ಮ ತಂದೆಯವ್ರ ಮುಖದಲ್ಲಿ ಸಪ್ಪೆ ಮೂರೆ ಹಾಕ್ಕೊಂಡು ಭಾಳ ಮುಖ ಚಿಕ್ಕದಾಗಿತ್ತು. ಅಂಥದ್ರಲ್ಲಿ ಅದು ಕಂಪ್ಲೀಟ್ ಕ್ಲಿಯರ್ ಆಗೋಷ್ಟೊತ್ತಿಗೆ ಗೆಲುವಾಗಿ ಕಣ್ಣು ಬಿಟ್ಟು ನನ್ನ ಹತ್ರ ಸ್ಪಷ್ಟವಾಗಿ ಮಾತಾಡೋಕೆ ನಿಂತ್ಕೊಂಡ್ರು. ಅದು ನನಗೆ ಸ್ಫೂರ್ತಿ ಆಯಿತು. ಹೌದು, ಬ್ಲಡ್ಡು ಹನಿ ಹನಿಯಾಗಿ ಹೋದಾಗ ಅಪ್ಪರು ಭಾಳ ಚೆನ್ನಾಗಾದರು. ಅದೇ ಬ್ಲಡ್ ಬಾಟ್ಲಿನ ನಾನು ಯಾಕೆ ಬಂದು ನಮ್ಮ ಅಡಿಕೆ ಮರಗಳಿಗೆ, ಹುಣಸೆ ಮರಗಳಿಗೆ, ಮಾವಿನ ಮರಗಳಿಗೆ ಯಾಕೆ ಹಾಕಬಾರ್ದು ಅಂತ ಯೋಚನೆ ಮಾಡಿದಾಗ ತಿರ್ಗಾ ಬೆಳಕು ಕರಿಯೋ ತಡ ಆಸ್ಪತ್ರೆಗಳಿಗೆ ಹೋಗಿಬಿಟ್ಟು ಡ್ರಿ ಲೋಡ್ಗಟ್ಟಲೆ ಸುಮಾರು ಒಂದೊಂದು ಚೀಲಗಟ್ಟಲೆ ಡ್ರಿಪ್ ಬಾಟ್ಲಿನ ತಂದುಬಿಟ್ಟು ನಾನು ನೀವು ನೋಡ್ಬೋದು ಈಗ ಅಡಿಕೆ ಮರಗಳೆಲ್ಲ ಡ್ರಿಪ್ ಬಾಟ್ಲಿ ಖಾಲಿ ಬಾಟ್ಲಿ ಇದ್ದಾವೆ. ಡ್ರಿಪ್ ಬಾಟ್ಲಿ ತಂದು ಡ್ರಿಪ್ಪನಲ್ಲಿ ನೀರು ತುಂಬಿಸಿ ಅಡಿಕೆ ಮರಗಳಿಗೆ ನಾವು ನೀರು ಬಿಟ್ಟು ಹನಿ ಹನಿಯಾಗಿ ಬೀಳ್ತಕ್ಕಂಥದ್ದಲ್ಲಿ ಬುಡಕ್ಕೆ ಒಂದು ಪೈ ಪೈಪ್ ಇಟ್ಟಾಗ ಬುಡದಲ್ಲಿ ಮಲ್ಚಿಂಗ್ ಮಾಡಿದ್ದೆ. ಅದು ಒಂದು ದಿನ ಆಗಲೆಲ್ಲ ಹೋಗುವ ಹಾಗೆ ಒಂದು ನಿಮಿಷಕ್ಕೆ ಒಂದೇ ಹನಿ ಬೀಳಬೇಕು, ಆ ರೀತಿ ನಾನು ಮೇಂಟೈನ್ ಮಾಡ್ಕೊಂಡು ಇವತ್ತು ತೋಟ ಉಳಿಸ್ಕೊಂಡೆ. ಡ್ರಿಪ್ ಬಾಟ್ಲಿ ನನಗೆ ಕೆಲವೊಂದು ಕಡೆ ಕಮ್ಮಿ ಆದಾಗ ಏನು ಮಾಡಿದೆ, ಡಾಬಾ ಹೋಟ್ಲುಗಳಿಗೆ ಹೋದೆ. ಡಾಬಾ ಹೋಟ್ಲುಗಳಲ್ಲಿ ಎರಡೆರಡು ಲೀಟ್ರ್ ಬೀಳಲಿ ಎಲ್ಲೆಲ್ಲಿ ಬೀಳ್ತಾವೋ ಅವನ್ನೆಲ್ಲನೂ ಸಮೇತ ನಾನು ಹೋಗಿಬಿಟ್ಟು, ನಾನು ನಿಜಕ್ಕೂ ಸುಳ್ಳಲ್ಲ, ಅದನ್ನು ನಾನು ಹೇಳಬೇಕಾಗುತ್ತೆ. ಎಷ್ಟೋ ಲಾರಿ ಓನರ್ಗಳು ಅವರು ಇವರು ಡ್ರೈವರ್ಗಳು ಬಂದವರು ಖಾಲಿ ಬಾಟ್ಲಿ ತಗೊಂಡೋಗಿ ಬಹಿರ್ದೇಶಕ್ಕೆ ಹೋಗಿ ಬಿಸಾಟ್ ಬಂದಿರೋರು. ನಾನು ಅಂಥವನನ್ನು ಆದ್ಕೊಂಬಂದ್ಬಿಟ್ಟು ಇವತ್ತು ನನ್ನ ತೋಟಗಳಲ್ಲಿ ಎರಡು ಬಾಟ್ಲಿ ನೀರು ತುಂಬಿಸ್ಬಿಟ್ಟು ಉಲ್ಟಾ ಮಾಡಿಬಿಟ್ಟು ಒಂದು ಸಣ್ಣ ಪಿನ್ನು ಮಾಡಿ ಅದಕ್ಕೆ ಒಂದೊಂದೇ ಹನಿ ನೀರು ತೊಟ್ಟಿಬೇಕು. ಈ ರೀತಿ ನಾನು ಮೇಂಟೈನ್ ಮಾಡ್ಕೊಂಬಂದೆ. ಅದ್ರ ಜೊತೆಗೆ ನನ್ನಲ್ಲಿ ಇರ್ತಕ್ಕಂಥ ಒಂದೂವರೆ ಇಂಚು ನೀರು ನಾನೇನು ಮಾಡಿದೆ, ಟೈಮ್ ಟೇಬಲ್ ಇಟ್ಕೊಂಡೆ. ಅಡಿಕೆಗೆ ಎಷ್ಟು ಕೊಡ್ಬೇಕು ನೀರು, ಈ ಮಾವಿಗೆ ಎಷ್ಟು ಕೊಡಬೇಕು ಅಂತಕ್ಕಂಥದ್ದನ್ನು ಕೆಲವಾರು ವಿಜ್ಞಾನಿಗಳ ಹತ್ರ ನಾನು ತಿಳ್ಕೊಂಡೆ. ಆವಾಗ ಅವ್ರು ಕೇಳಿದಾಗ ಇಲ್ಲ ಈ ಥರ ಕೊಡಬೇಕು, ಅಡಿಕೆಗೆ ಜಾಸ್ತಿ ಕೊಡಬೇಕು, ಮಾವಿಗೆ ಸ್ವಲ್ಪ ಕಮ್ಮಿ ಕೊಡಬೇಕು, ತೆಂಗಿಗೆ ಸ್ವಲ್ಪ ಜಾಸ್ತಿ ಕೊಡಬೇಕು ಅಂತಂದು ಒಂದು ಲಿಮಿಟ್ ಹೇಳಿದ್ರು. ಆ ಲಿಮಿಟ್ ಪ್ರಕಾರವಾಗಿ ನಾನು ಅಲ್ಲಿಂದ ಅದೇ ರೀತಿ ನಾನು ಸದ್ಬಳಕೆ ಮಾಡ್ಕೊಂಡು ಟೈಮ್ ಟೇಬಲ್ ಪ್ರಕಾರವಾಗಿ ಅಡಿಕೆಗೆ, ಬಾಳೆಗೆ, ಮತ್ತು ಮಾವಿಗೆ, ಮತ್ತು ಆ ಕಡೆ ನಾವು ನೀರುಳ್ಳಿ ಹಾಕಿ ನೀರುಳ್ಳಿಗೆ ಸುಗಂಧರಾಜ ಬೆಳೆದೆ, ಮತ್ತು ಲೆಮನ್ಗೆ, ಈ ರೀತಿ ಹಂತ ಹಂತವಾಗಿ ಟೈಮ್ ಟೇಬಲ್ ಪ್ರಕಾರ ನೀರು ಕೊಟ್ಟೆ ವಿನಃ ಒಂದು ಹನಿಯನ್ನು ನೀರನ್ನು ನಾನು ವೇಸ್ಟ್ ಮಾಡಲಿಲ್ಲ. ಆ್ಯಕ್ಚುಲಿ ನಾನು ಊಟ ಮಾಡ್ಬೇಕಾದ್ರೆ ಕೈ ತೊಳ್ಕೊಳ್ಳೋ ತಟ್ಟೆಯಲ್ಲಿ ತೊಳ್ಕೊತಿರ್ಲಿಲ್ಲ, ಯಾಕಂದ್ರೆ ತಟ್ಟೆ ಹೊರಗಡೆ ಉಗ್ಗಿ ಬಿಡ್ತಾರೆ. ನಾನೇ ಮಾಡಿದ್ರೆ ಒಂದು ಒಂದು ಗಿಡ ಯಾವ್ದಕ್ಕೆ ನೀರು ಕಮ್ಮಿ ಇರುತ್ತೋ ಆ ಗಿಡದಲ್ಲಿ ನಾನು ಕೈ ತೊಳ್ಕೊಳ್ತಿದ್ದೆ. ಯಾಕಂದರೆ ಅಂಥ ಒಂದು ಪರಿಸ್ಥಿತಿ ಇತ್ತು ಮಳೆ ಇಲ್ದಾಗ. ಹಂಗೆ ಆ ರೀತಿ ನನ್ನ ಒಂದು ಟ್ರಿಕ್ಸ್ ಉಪಯೋಗಿಸ್ಕೊಂಡು ನಾನು ಇಲ್ಲಿ ತನಕನ ಈ ಒಂದು ಹಂತ ಹಂತವಾಗಿ ನಾನು ನೀರನ್ನು ಸದ್ಬಳಕೆ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಇವತ್ತು ನಾನು ಈ ಒಂದು ತೋಟವನ್ನು ಸಮಗ್ರ ಕೃಷಿಯಾಗಿ ನಾನು ಮಾಡಿದ್ದೀನಿ.
ಅಂದರೆ ನೀವು ಹೇಳೋದು ಸರಿಯಾದ ರೀತಿನಲ್ಲಿ ನೀರನ್ನ ಯೂಸ್ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಹತ್ತು ಎಕರೆ ಬರೀ ಎರಡು ಇಂಚ್ ನೀರಲ್ಲಿ ಮೇಂಟೈನ್ ಮಾಡ್ಬೋದು ಅನ್ನೋದು ನೀವು ಸಾಬೀತು ಮಾಡಿದ್ದೀರ. ಸೊ ಯಾರು ಬಂದರೂ ನೀವು ಅದನ್ನು ಅವರಿಗೆ ತೋರಿಸ್ಕೊಡ್ತೀರಾ?
ಸತ್ಯ. ನಾನು ಯೂನಿವರ್ಸಿಟಿಗಳಲ್ಲಿ ಸಾಕಷ್ಟು ಕಡೆ ನಾನು ನನ್ನನ್ನು ಸ್ಪೀಚಿಗೆ ಕರೆದಿದ್ದಾರೆ, ಎಷ್ಟೋ ಇಲಾಖೆಗಳಲ್ಲೇ ನನ್ನನ್ನು ಕರೆದಿದ್ದಾರೆ, ನಾನು ಸಾಕಷ್ಟು ಮಾಹಿತಿ ಕೊಟ್ಟಿದ್ದೀನಿ.
ಹ್ಞೂ
ಎಷ್ಟೋ ಜನ ಚಾಲೆಂಜ್ ಮಾಡಿದರು, ಏ ಇದು ಸುಳ್ಳು, ಎಲ್ಲಿಂದ ಉಂಟು, ನಂದು ಐದು ಇಂಚ್ ನಾಲ್ಕು ಇಂಚ್ ನೀರಿಗೆ ನನಗೆ ಐದು ಎಕರೆ ಮಾಡೋಕ್ಕಾಗ್ತಿಲ್ಲ, ಕೈ ಬಿಟ್ಟಿದ್ದೀನಿ, ನನ್ನ ಮೂರು ಇಂಚಿದೆ, ಇದು ಸುಳ್ಳು ಹೇಳ್ತಾನೆ ಹಾಗೆ ಹೀಗೆ ಅನ್ನೋರು. ಅವರೆಲ್ಲರಿಗೂ ನಾನು ಹೇಳ್ತಾ ಇದ್ದೆ, ನಮ್ಮ ಆಫೀಸರ್ಗಳು ಹೇಳಿದ್ರು ಅವ್ರ ಮೇಲೆ ಏನು ರೀ ಹಾಗೆ ಹೀಗೆ ಅನ್ನೋರು. ಕೊನೆಗೊಂದು ಸತಿ ನಾನು ಹೇಳಿದೆ, ದಯವಿಟ್ಟು ನಮ್ಮ ತೋಟಕ್ಕೆ ಬನ್ನಿ, ನೋಡಿ, ನೋಡಿಬಿಟ್ಟು ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ ಎಷ್ಟೋ ಜನ ಚಾಲೆಂಜ್ ಮಾಡಿದ್ರಲ್ಲ, ನಾನು ತೋಟಕ್ಕೆ ಬಂದುಬಿಟ್ಟು ನನಗೆ ನಮಸ್ಕಾರ ಮಾಡಿ ಹೋಗಿದ್ದಾರೆ. ಈಗಲೂ ಸಮೇತ ನಾನು ನೀರು ವಿಚಾರಕ್ಕೆ ಬಂದಾಗ ಒಂದೂವರೆ ಇಂಚು ನೀರಿದ್ದಿದ್ದ ನೀರು ಚೆಕ್ ಡ್ಯಾಮ್ಗಳನ್ನು ವೇದಾವತಿ ನದಿಯಲ್ಲಿ ಡ್ಯಾಮ್ಗಳು ಕಟ್ಟಿದಾಗ ಮತ್ತು ಅಲ್ಲದೆಲ್ಲ ಹಿಂಗೆ ಸಾಕಷ್ಟು ಅಭಿವೃದ್ಧಿ ಮಾಡಿದಾಗ ನಮ್ಮ ಶಾಸಕರಿಗೆ ನಿಜಕ್ಕೂ ಕೂಡ ನಾನು ನನ್ನ ವೈಯಕ್ತಿಕವಾಗಿ ಒಂದು ಅಭಿನಂದನೆಯನ್ನು ನಾನು ತಿಳಿಸೋಕೆ ಇಷ್ಟಪಡ್ತೀನಿ. ಹಾಗಾಗಿ ಅಲ್ಲಿಂದ ಇಲ್ಲೇವರೆಗೂ ಎರಡು ಇಂಚು ನೀರಲ್ಲಿ ಇವತ್ತು ಹತ್ತು ಎಕರೆ ನಾನು ತೋಟ ಮಾಡ್ಕೊಂಡು ನಾನು ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಆಕಾಶವಾಣಿಯಲ್ಲಿ ಕೊಟ್ಟಿದ್ದೀನಿ, ಸುಮಾರು ನಾಲ್ಕು ಬಾರಿ ಆಕಾಶವಾಣಿಯಲ್ಲಿ ಕೂಡ ಬಂದಿದೆ, ಟಿ ವಿಯಲ್ಲಿ ಸಾಕಷ್ಟು ಎಲ್ಲ ಟಿ ವಿಯಲ್ಲಿ ಆ್ಯಕ್ಚುಲಿ ಎಲ್ಲ ಟಿ ವಿಯಲ್ಲಿ ಬಂದಿದ್ದಾವೆ. ಇಂಥ ಟಿ ವಿ ಅಂತಲ್ಲ, ಎಲ್ಲ ಟಿ ವಿಯಲ್ಲೂ ಕೂಡ ನನ್ನ ಒಂದು samagra krushi ಒಂದು ಯಶೋಗಾಥೆಗಳು ಎಲ್ಲ ಟಿ ವಿಯಲ್ಲೂ ಕೂಡ ಬಂದಿದ್ದಾವೆ. ಬೆಳಗ್ಗೆ ಟೈಮಲ್ಲಿ ನೀವು ನೋಡ್ಬೋದು, ಸುಮಾರು ಹದಿನೈದು ತಿಂಗಳಿಗೆ ಒಂದು ಸತಿ ಮಣ್ಣಿನ ಮಗ ಅಂತ ಅದು ಹಾಕೇ ಹಾಕ್ತಾರೆ ಟಿ ವಿ ಒಳಗೆ. ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಟಿ ವಿಯಲ್ಲಿ ಎಲ್ಲ ಮಾಧ್ಯಮದವರು ಸಮೇತ ಸಾಕಷ್ಟು ನೂರಾರು ಆರ್ಟಿಕಲ್ ನನ್ನ ಬಂದಿರತಕ್ಕಂಥದ್ದು. ನಾನೇನೇ ಮಾಡಿದ್ರು ಅದೊಂದು ಆರ್ಟಿಕಲ್ ಆಗ್ತಾಯಿದೆ. ಸರ್ ಈಗೇನು ಬೆಳೆ ಏನು ಸರ್, ಬರ್ತೀವಿ ಸರ್, ಬರ್ತೀವಿ ಸರ್, ಬರ್ತೀವಿ ಸರ್, ನಾವು ನೋಡ್ತೀವಿ ಸರ್. ನೋಡ್ಕೊಂಡವ್ರು ಯಾರೂ ಸುಮ್ಮನೆ ಹೋಗೋದಿಲ್ಲ, ಅದೊಂದು ವೀಡಿಯೋ ಮಾಡ್ಕೊಂಡು ಒಂದು ಆರ್ಟಿಕಲ್ ಮಾಡ್ತಾವ್ರೆ. ಹಾಗಾಗಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಇವತ್ತು ಈ ಒಂದು ದೇವರಮುರ್ಕುಂಟೆ ಎಂಬ ಕುಗ್ರಾಮದಲ್ಲಿ ಈ ಒಂದು samagra krushi ಇವತ್ತು ಸ್ವಲ್ಪ ಪ್ರಚಲಿತ ಆಗಿದೆ. ಹಾಗಾಗಿ ಪ್ರತಿಯೊಬ್ಬ ರೈತರಿಗೂ ನಾನು ಹೇಳೋದಿಷ್ಟೇ, ಕಡಿಮೆ ನೀರಲ್ಲಿ ಹೆಚ್ಚು ಬೆಳೆ ಬೆಳೆಯೋದು ಹೇಗೆ, ಗಿಡ ಮರಗಳನ್ನು ಬೆಳೆಸೋದು ಹೇಗೆ ಅಂತಕ್ಕಂಥದ್ದನ್ನು ನಾನು ಈ ಒಂದು ಎಷ್ಟೇ ಜನ ಯಾರೇ ಬಂದರೂ ಯಾವುದೇ ಸಂದರ್ಭ ಬಂದು ಫೋನ್ ಮಾಡಿದ ಸಮೇತ ನಾನು ಮಾಹಿತಿಯನ್ನು ಕೊಡ್ತಾಯಿದ್ದೀನಿ.
ಓಕೆ ಸರ್, ಧನ್ಯವಾದಗಳು ಸರ್.
Thank you sir.